ಶಾಸಕರು ದಲ್ಲಿ ಹೋಗುವಂಥ ಅಧಿಕಾರ ಅವರೆಲ್ಲರಿಗೂ ಇದೆ ಅವ್ರು ಯಾಕೆ ಕಾರಣಕ್ಕೆ ಹೋಗಿದ್ದಾರೆ ಏನು ಅನ್ನೋದನ್ನ ಅವರು ಹೇಳಬೇಕಾಗ್ತದೆ ಇದೀಗ ನಾನು ನೋಡ್ತಾ ಇದ್ದೆ ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾ ಇದ್ರು ಈ ಶಾಸಕರು ತಾವು ಸಚಿವರಾಗಬೇಕು ಅಂತ ದೃಷ್ಟಿಯಿಂದ ಹೋಗಿದ್ದಾರೆ ಅಂತೇಳಿ ಈ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ರು ಅವರೊಂದು ಹೇಳಿಕೆಯನ್ನು ಕೊಡ್ತಾ ಇದ್ರು ಒಂದು ಹೇಳ್ತೇನೆ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಅಂತಿಮ ಅದು ಹೈಕಮಾಂಡ್ ಏನು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತದೆ ಅದೆಲ್ಲವನ್ನ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯ ಇಟ್ಕೊಂಡು ಮುಖ್ಯಮಂತ್ರಿ ಇಟ್ಕೊಂಡು ಉಪಮುಖ್ಯಮಂತ್ರಿ ಇಟ್ಕೊಂಡು ಎಲ್ಲ ಶಾಸ ಸಚಿವರು ಶಾಸಕರು ಎಲ್ಲರೂ ಕೂಡ ಹೈಕಮಾಂಡ್ ಏನು ಹೇಳ್ತದೆ ಅದನ್ನ ಕೇಳುವಂತದ್ದು ಎರಡು ವರ್ಷದೇ ಇರ್ಬೋದು ನಮ್ಮಲ್ಲಿ ಏನಿದೆ ಯಾವುದೇ ನಿರ್ಧಾರಗಳಾಗಲಿ ಯಾವುದೇ ನಿರ್ಧಾರಗಳಾಗಲಿ ಏನೇ ನಿರ್ಧಾರಗಳಾಗ್ಲಿ ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತದೆ ಮತ್ತೆ ಸಿದ್ದರಾಮಯ್ಯ ಕೂಡ ಹೇಳಿದಾರ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಏನ ನಿರ್ಧಾರ ತಗೋದ್ರ ಎಲ್ಲರೂ ಇವತ್ತು ಚಾಚು ತಪ್ಪದೆ ತೆರೆ ಬಾಗಿ ನಮ್ಮ ಪಕ್ಷದಲ್ಲಿರುವಂತಹ ರೂಢಿ ಸಿಎಂ ಇನ್ನೊಂದು ಮಾತು ಹೇಳಿದ್ದಾರೆ ಸರ್ ನಾನೇ ಸಿಎಂ ಆಗಿರ್ತೀನಿ ಐದು ವರ್ಷ ಕೇಳ್ತಾರೆ ಐದು ವರ್ಷ ಕೊಟ್ಟಿದ್ರೆ ಬಜೆಟ್ ಕೂಡ ನಾನೇ ಮಾಡ್ತೀನಿ ಮತ್ತೆ ಸಿಎಂ ಅವ್ರು ಹೇಳಿದ್ರೆ ಆಯ್ತಲ್ಲ ಮತ್ತೆ ಅದಕ್ಕೆ ಅದಕ್ಕೆ ಪ್ರಶ್ನೆ ಕೇಳ್ತಾರೆ ಫಸ್ಟ್ ಮುಖ್ಯಮಂತ್ರಿಗಳು ಹೇಳಿದಾರ ಸರ್ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ರಾಜಕೀಯ ಚಟುವಟಿಕೆಗಳು ಅಲ್ಲಿ ಕಡಿಮೆ ಆಗಿಲ್ಲ ಪ್ರತಿನಿತ್ಯ ಏನು ಅಂತಂದ್ರೆ ಡಿ ಸಿ ಎಂಥ ಪಕ್ಷದ ಅಧ್ಯಕ್ಷ ಅದ್ರಿ ಅದ್ರ ಜೊತೆಗೆ ಸಿಎಂ ಅವ್ರು ಹೇಳಿದಾರಲ್ಲ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಇವತ್ತು ಮುಂದಿನ ಬಜೆಟ್ ನಾನೇ ಮಾಡ್ತೀನಿ ಮಂಡನೆ ಮಾಡ್ತೀವಿ ಅಂತ ಮತ್ತು ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೂ ಅವರು ಪಿಸಿಸಿ ಅಧ್ಯಕ್ಷರು ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ದೆಲ್ಲಿಗೆ ಹೋಗ್ಬೇಕಾಗ್ತದ ಅದಕ್ಕೂ ಹೋಗ್ಬೇಕಾಗ್ತದೆ ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲಗೂ ಹೋಗ್ತಾ ಹೋಗ್ಬೇಕಾಗ್ತದೆ ಅನೇಕ ಸಲ ನೂರ ಎಂಟು ಅವರ ಅವ್ರ ಮೇಲೆ ಹಾಕಿದಾರ ಅದಕ್ಕೂ ಅವ್ರು ಹೋಗ್ಬೇಕಾಗ್ತದ ವಕೀಲರ ಹತ್ರ ಅದು ಹೀಗೆ ಇದೆ ಪಕ್ಷದ ಅಧ್ಯಕ್ಷರಾಗಿ ಉತ್ತಮ ಸಕ್ಕಲ್ಲಿಗೆ ಹೋಗುವಂತದ್ದು ಮಾಡಂತೀರ ಈ ಕೆ ಸುರೇಶ್ ಅವರು ಹೇಳ್ತಾರೆ ಸಿಎಂ ಅವರು ಸಿದ್ದರಾಮಯ್ಯವ್ರು ಏನ್ ಮಾತೋಸ್ ಅದು ಏನ್ ಮಾತು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅದು ಕೆ ಸುರೇಶ್ ಅವ್ರಿಗೆ ಗೊತ್ತು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಏನ್ ಅದನ್ನ ಅದೇನೇ ಇದ್ರು ಕೂಡ ನಮ್ಮ ಪಕ್ಷದಲ್ಲಿ ಇವತ್ತು ಸಹ ಹೈಕಮಾಂಡ್ ಇಸ್ ಸುಪ್ರೀಂ ಫಾರ್ ಎವ್ರಿ ಒನ್ ಎಲ್ಲಾ ವಿಚಾರಗಳಲ್ಲಿ ನಾವೇನು ಮಾತಾಡಿದ್ರು ಪ್ರಯೋಜನ ಇಲ್ಲ ಈ ಎಲ್ಲಾ ವಿಚಾರಗಳಲ್ಲಿ ಇವತ್ತು ಸಹ ಹೈಕಮಾಂಡ್ ಹೈಕಮಾಂಡ್ಗೂ ಕೊಟ್ಟರೆ ಸಚಿವರು ಹೇಳಿದ್ರು ಶಿವಾನಂದ್ ಪಾಟ್ರೋ ನಾನು ಇವ್ರನ್ನ ಬಿಟ್ಟಾಗ ಕೊ ಪ್ರಹ್ಲಾದ್ ಜೋಶಿ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹೋಗಿದ್ದೆ ಮತ್ತೆ ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರೆ ಹೌದು ಸರ್ ಹೋಗಿದ್ದು ಅವ್ರು ಅದೇ ಹೇಳಿದ್ರಲ್ಲ ಅವರು ಸ್ಪಷ್ಟಿ ಕಂಡು ಕೊಟ್ಟಿದ್ರಲ್ಲ ನಿನ್ನೆ ನಾನು ರಾತ್ರಿ ನಾನು ದೆಲ್ಲಿಗೆ ಹೋಗಿದ್ದು ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ರಹ್ಲಾದ್ ಜೋಶಿ ಅವರು ಕನ್ಸ್ಯೂಮರ್ ಮಿನಿಸ್ಟರ್ ಅವ್ರ ಕಡೆ ಒಂದೇನೋ ನಾನು ಪತ್ರ ಕೊಡಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರು ಅವರು ದೆಲ್ಲಿಯಲ್ಲಿ ಎಲ್ಲ ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದಾರೆ ಅಂತ ಅವ್ರು ಹೇಳಿದ್ರು ಬೇರೆ ಬೇರೆ ಮಾತಾಡೋದು ಒಳಗಡೆ ಇಲ್ಲ ರೀ ನಮ್ ಕಾಂಗ್ರೆಸ್ ಪಕ್ಷ ಈ ಎಲ್ಲಾ ವಿಚಾರಗಳನ್ನ ಏನೇ ವಿಚಾರಗಳಿದ್ರು ಕೂಡ ಹೈ ಕಮಾಂಡ್ ಅದನ್ನ ಹೈ ಕಮಾಂಡ್ ಅದನ್ನ ಅದನ್ನೆಲ್ಲವನ್ನೂ ಕೂಡ ಬಗೆಹರಿಸ್ತದೆ ವರ್ಷ ವರ್ಷ ಏನಾದ್ರೂ ಆಗಿದೆ ವೇದಿಕೆಯಲ್ಲಿ ಡಿಕೆಶ್ ಅವರು ಮಾತಾಡ್ತಾರೆ ಯಾವಾಗ ಮಾತಾಡಿದಾರೆ ಸೂಕ್ಷ್ಮವಾಗಿ ಮಾತಾಡ್ತಾರೆ ಸೂಕ್ಷ್ಮ ಸಿಎಂ ಸ್ಥಾನ ಸಿಗುತ್ತೆ ಹೌದು ಎಲ್ಲರಿಗೂ ಆಸೆ ಇದೆ ಎಲ್ಲರಿಗೂ ಸಿಎಂ ಆಗುವ ಆಸೆ ಇದೆ ಎಲ್ಲರಿಗೂ ಮಂತ್ರಿ ಆಗುವ ಆಸೆ ಇದೆ ತಪ್ಪಿಲ್ಲ ಎಲ್ಲರಿಗೂ ಇರ್ತದೆ ತಪ್ಪಿಲ್ಲ ನೋಡ ಮುಂದೆ